ನಿಗೂಢ ಸರಣಿ ಸಾವು ಆರೋಪ ಪ್ರಕರಣ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಲವರ ಒತ್ತಾಯದ ಮೇರೆಗೆ ತನಿಖೆಗೆ ಆದೇಶಿಸಿದ್ದೇವೆ. ಪ್ರಣವ್ ಮೊಹಂತಿ ಜವಾಬ್ದಾರಿಯಿಂದ ತನಿಖೆಯನ್ನ ಮಾಡ್ತಾರೆ. ಯಾರೂ ಕೂಡ ತನಿಖೆಯಿಂದ ಹಿಂದೆ ಸರಿತಾ ಇಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸೊ ತನಿಖೆಯಿಂದ ಕೆಲವರು ಹಿಂದೆ ಸರಿತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು, ಅದಕ್ಕೊಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾರು ಹಂಗೆ ಹಿಂದೆ ಸರಿತಾ ಇಲ್ಲ. ಹಲವರು ಒತ್ತಾಯವನ್ನ ಮಾಡಿದ್ರು, ಬೇಡಿಕೆಯನ್ನ ಇಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ನಾವು SITಯನ್ನು ರಚಿಸಿದ್ದೀವಿ, ತನಿಖೆಗೆ ಆದೇಶಿಸಿದ್ದೀವಿ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಧರ್ಮಸ್ಥಳದಲ್ಲಿ ನಿಗೂಢ ಸರಣಿ ಸಾವು ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಈ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು.
ಯಾರು ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡಿದವರು? ಬಹಳ ಜನ ಆ ಭಾಗದಲ್ಲಿ ಇರ್ತಕ್ಕಂಥವರು, ಪ್ರಗತಿಪರ ಚಿಂತಕರು, ಆ ಭಾಗದಲ್ಲಿ ಜನಸಮುದಾಯ ಮತ್ತು ಅವರೆಲ್ಲ ಸೇರಿ ಒತ್ತಾಯ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟವರು ಕೂಡ ಹೇಳಿದ್ದಾರೆ ಇಲ್ಲೆಲ್ಲ ಈ ರೀತಿ ಆಗಿದೆ ಅಂತ. ಅದನ್ನ ತನಿಖೆ ಮಾಡಿ ಆಗಿದೆ ಆಗಿಲ್ಲ ಅನ್ನೋದು ಗೊತ್ತಾಗಬೇಕಲ್ಲ. ಸುಮ್ಮನೆ ಹೀಗೆ ಹೇಳ್ಕೊಂಡು ಹೋಗ್ತಾ ಇದ್ರೆ ಅದು ಕಾನೂನು ದೃಷ್ಟಿಯಲ್ಲೂ ಕೂಡ ಸರಿ ಕಾಣಿಸೋದಿಲ್ಲ. ಹಾಗಾಗಿ ಅದನ್ನು ತನಿಖೆ ಆದೇಶ ಮಾಡಿದ್ದೇವೆ. ತನಿಖೆಯಲ್ಲಿ ಏನು ಬರುತ್ತೆ ಗೊತ್ತಿಲ್ಲ ನಮಗೆ. ಏನೂ ಇಲ್ಲ ಅಂತಾದರೆ ಯಡಿಯೂರಪ್ಪನವರು ಹೇಳಿದಾಗೆ ಆಯಿತು ಏನೂ ಇಲ್ಲ ಅಂಥೇಳಿ ಇಡೀ ಸಮಾಜಕ್ಕೆ ತಿಳಿಸ್ಬೋದು ನಾವು. ಹಾಗಾಗಿ ತನಿಖೆ ಮಾಡಿದ್ದೇವೆ. ತನಿಖೆಯಲ್ಲಿ ಏನು ಬರುತ್ತೆ ನೋಡೋಣ, ಕಾಯ್ದು ನೋಡಬೇಕಲ್ಲ.
ಈಗ ಅವ್ರಿವ್ರು ಪ್ರಣವ್ ಮೊಹಂತಿ ಅವರು ಕೂಡ ತಮ್ಮನ್ನು ಭೇಟಿಯಾಗಿದ್ರು, ಏನಾದ್ರು ಇನ್ಸ್ಟ್ರಕ್ಷನ್ ಏನು ಕೊಟ್ಟರ ಸರ್?
ಇಲ್ಲ, ಇನ್ಸ್ಟ್ರಕ್ಷನ್ ಏನಿಲ್ಲ. ಅವರು ನನಗೆ ಜವಾಬ್ದಾರಿ ಕೊಟ್ಟಿದ್ದೀರಾ, thank you, ನಾನು ಮಾಡ್ತೀನಿ ನನ್ನ ಕೆಲಸ ಅಂತ ಹೇಳೋದ್ರು ಅಷ್ಟೇ. ಅವರಿಗೇನು ನಾವೇನು ಇನ್ಸ್ಟ್ರಕ್ಷನ್ಸ್ ಕೊಡೋದಿಲ್ಲ. ಸರ್ಕಾರ ಒಂದು ಸಾರಿ ತನಿಖೆ ಮಾಡಿ ಅವರಿಗೆ ಆದೇಶ ಮಾಡಿದ ಮೇಲೆ ಅವರಿಗೆ ಅವ್ರು ಮಾಡ್ಕೊಳ್ತಾರೆ ಅವ್ರ ಕೆಲಸ. ಇಲ್ವಲ್ಲ, ಆ ರೀತಿ ಏನು ಗೊತ್ತಿಲ್ಲ ನನಗೆ.
ಆ ರೀತಿದ್ದು ಅಂತ ವೈಯಕ್ತಿಕ ಕಾರಣಕ್ಕೋಸ್ಕರ ನಾವು
ನನಗೆ ಆ ರೀತಿ ಏನಿಲ್ಲ. ಅವರೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳು, ಅವರಿಗೆ ಕೊಟ್ಟಿದ್ದೇವೆ, ಮಾಡ್ತಾರೆ ಅವರು. ಅವರು ನನಗೆ ಆಗಲಿ ಸರ್ಕಾರಕ್ಕೆ ಯಾರು ಇಲ್ಲ ನಾವು ಮಾಡೋದಿಲ್ಲ ಬರೋದಿಲ್ಲ ಹಾಗೆ ಅಂತ ಏನು ಯಾರು ಹೇಳಿಲ್ಲ. ನೀವೇ ಯಾಕೆ ಹೇಳ್ಕೊಂಡು.
ನೋಡಿ, SIT ತನಿಖೆ ಅಂತ ಆದೇಶಿಸಿದ ಮೇಲೆ ಸಾಕಷ್ಟು ರೀತಿಯಾದಂತಹ ಚರ್ಚೆಗಳಾಗಿತ್ತು. ಕೆಲವರು SIT ತನಿಖೆಯನ್ನು ಸ್ವಾಗತಿಸಿದ್ರು, ಇನ್ನು ಕೆಲವರು ವಿರೋಧಿಸಿದ್ರು. ಇದೆಲ್ಲದರ ನಡುವೆ SITಯ ತನಿಖೆಯಲ್ಲಿದ್ದಂಥ ನಾಲ್ವರು ಅಧಿಕಾರಿಗಳ ಪೈಕಿ ಇಬ್ಬರು ವೈಯಕ್ತಿಕ ಕಾರಣವನ್ನು ನೀಡಿ ಅಂತರವನ್ನು ಕಾಯ್ದುಕೊಳ್ಳೋಕೆ ಬಯಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಅಂತ ಹೇಳಲಾಗ್ತಿತ್ತು. ಅದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ, ಆ ಥರದ್ದೇನು ಇಲ್ಲ ಅಂತ.
ಧರ್ಮಸ್ಥಳದಲ್ಲಿ ನಿಗೂಢ ಸರಣಿ ಸಾವು ಆರೋಪ ಪ್ರಕರಣ ಪರಮೇಶ್ವರ್ ಭೇಟಿಯಾದ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಸದಾಶಿವನಗರದ ಪರಮೇಶ್ವರ್ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ಅರ್ಧ ಗಂಟೆಗಳ ಕಾಲ ಪರಮೇಶ್ವರ್ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಸೊ ಎಸ್ಐಟಿ ತನಿಖೆಗೆ ಆದೇಶಿಸಿದ ನಂತರ ಅದರ ಮುಖ್ಯಸ್ಥರಾಗಿರುವಂತ ಪ್ರಣವ್ ಮೊಹಂತಿ ಅವರು ಗೃಹ ಸಚಿವರನ್ನು ಭೇಟಿಯಾಗಿರೋದು. ಸದಾಶಿವನಗರದ ಪರಮೇಶ್ವರ್ ಅವರ ನಿವಾಸದಲ್ಲೇ ಭೇಟಿಯಾಗಿದ್ದಾರೆ. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಪರಮೇಶ್ವರ್ ಅವರ ಜೊತೆಗೆ, ಗೃಹ ಸಚಿವರ ಜೊತೆಗೆ ಮಾತಾಡಿದ್ದಾರೆ. ಸೊ ತನಿಖೆ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಒಂದು ಮಾತನಾಡ್ಕೊಂಡು ಹೋಗಿದ್ದಾರೆ ಅರ್ಧ ಗಂಟೆ. ಯಾವ ವಿಚಾರವನ್ನ ಮಾತನಾಡಿದ್ದಾರೆ ಅನ್ನೋದನ್ನ ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ಈ ತನಿಖೆಯನ್ನ ನನಗೆ ವಹಿಸಿದ್ದಕ್ಕೆ ಧನ್ಯವಾದ ಅಂತ ಹೇಳಿದ್ದಾರೆ. ಬಿಟ್ರೆ ಇನ್ನೇನು ಚರ್ಚೆಗಳಾಗೋದಿಲ್ಲ, ತನಿಖೆಯನ್ನ ಮಾಡ್ತಾರೆ ಅಷ್ಟೇ ಅಂತ ಈಗ ಆಲ್ರೆಡಿ ಗೃಹ ಸಚಿವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಈಗ ತನಿಖೆ ಪ್ರಾರಂಭ ಆಗತ್ತೆ. ತನಿಖೆ ಹೇಗೆ ನಡೆಯುತ್ತೆ, ಯಾವ ಯಾವ ಆ್ಯಂಗಲ್ಸ್ ಅಲ್ಲಿ ತನಿಖೆ ನಡೆಯುತ್ತೆ ಅನ್ನೋದು ಈಗಿರುವಂಥ ಕುತೂಹಲ. ತನಿಖೆಯಲ್ಲಿ ಸತ್ಯಾನುಸತ್ಯತೆ ಹೊರಗೆ ಬರಲಿ ಅನ್ನೋದು ಎಲ್ಲರ ಆಶಯ ಕೂಡ ಹೌದು. ಈ ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂಥ ಕನ್ಫ್ಯೂಷನ್ಸ್ ಇದೆ, ಆರೋಪಗಳಿದೆ. ಹೀಗಿರ್ಬೇಕಾದ್ರೆ ಒಂದು ನ್ಯಾಯಯುತವಾದಂಥ ತನಿಖೆ ಅನ್ನೋದು ಆಗಿ ಸತ್ಯಾಂಶ ಅನ್ನೋದು ಬೆಳಕಿಗೆ ಬರಲಿ ಅನ್ನೋದು ಎಲ್ಲರ ಆಶಯ.